ಎಲ್ಲರಿಗೂ ನಮಸ್ಕಾರ. ಈ ಸಮಾರಂಭದ ಅಧ್ಯಕ್ಷಸ್ಥಾನ ವಹಿಸಿರುವಂಥ ಈ ನಾಡಿನ ಒಬ್ಬ ಶ್ರೇಷ್ಠ ಚಿಂತಕರು, ಚಿತ್ರಕಲಾ ಪರಿಷತ್ತಿನ ಅಧ್ಯಕ್ಷರು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪುಸ್ತಕ ಪ್ರೀತಿಯನ್ನು ಇಟ್ಕೊಂಡಿರುವಂತಹ ವ್ಯಕ್ತಿ ಬಿ ಶ್ರೀಯುತ ಬಿ ಎಲ್ ಶಂಕರ್ ಅವರು, ಅವರಿಗೆ ಮತ್ತು ಈ ಆ ಮಧುರ ಕ್ಷಣಗಳ ಕೃತಿಯನ್ನು ಲೋಕಾರ್ಪಣೆ ಮಾಡಿದಂಥ ಈ ನಾಡಿನ ಒಬ್ಬ ಶ್ರೇಷ್ಠ ಲೇಖಕಿ, ಚಿಂತಕಿ ಡಾಕ್ಟರ್ ಜಯಂತಿ ಮನೋಹರ್ ಅವರೇ, ಈ ಕೃತಿಯನ್ನು ಪರಿಚಯ ಮಾಡಿಕೊಂಡ ಮಾಡಿಕೊಟ್ಟಂಥ ಗಿರಿಜಾ ಮೇಡಮ್ ಅವರೇ, ಮತ್ತು ಈ ಸಮಾರಂಭದ ಕೇಂದ್ರ ಬಿಂದು ರಮಾ ಶರ್ಮಾ ಮೇಡಮ್ ಅವರೇ, ತುಂಬ ಅದ್ಭುತವಾದ ಒಂದು ಶ್ರೇಷ್ಠ ಸಮಾರಂಭ ಇದು. ಯಾಕೆಂದರೆ ವೇದಿಕೆ ಮೇಲೆ ಎಷ್ಟು ಹಿರಿಯ ಅದ್ಭುತವಾದ ವ್ಯಕ್ತಿಗಳಿದ್ದಾರೆ, ಇಲ್ಲಿ ನೀವೆಲ್ಲ ವೀಕ್ಷಕರು ಕೂಡ ತುಂಬ ಆತ್ಮೀಯತೆ, ಒಬ್ಬ ಶ್ರೇಷ್ಠ ವಿಚಾರ ಮಾಡುವಂಥ ವ್ಯಕ್ತಿಗಳು ನೀವೆಲ್ಲ ಬಂದು ನಮಗೆ ಸಮಯ ಕೊಟ್ಟು ಬಂದಿದ್ದೀರಿ. ನಾಟಕ ಅಕಾಡೆಮಿಯ ಅಧ್ಯಕ್ಷರಾದಂಥ ಕೆ ವಿ ನಾಗರಾಜ ಮೂರ್ತಿ ಅವರು ಇಲ್ಲಿ ಇದ್ದಾರೆ. ಇಡೀ ಕರ್ನಾಟಕವನ್ನು, ಅಖಂಡ ಕರ್ನಾಟಕವನ್ನು ಗುರುತು ಮಾಡಿ, ಕಲಾವಿದರನ್ನು ಗುರುತು ಮಾಡಿ ಮೊನ್ನೆ ತಾನೇ ಪ್ರಶಸ್ತಿಗಳನ್ನ ಪ್ರಕಟ ಮಾಡಿರುವಂತಹ ವ್ಯಕ್ತಿ ಕೃಷ್ಣ ಅರಸು ಅವರು, ಅರಸು ಮನೆತನ ಮೈಸೂರಿನವರು, ಮತ್ತೆ ಗುರಾ ಶಾಸ್ತ್ರಿ ಅವರು, ಹೀಗೆ ಹೇಳ್ತಾ ಹೋದ್ರೆ ಎಲ್ಲರನ್ನೂ, ಮತ್ತೆ ರಮಾ ಶರ್ಮಾ ಅವರ ಆತ್ಮೀಯರು, ನಾ ಕೇಳ್ತಾ ಇದ್ದೆ ಮಾತಾಡ್ತಾ, ಐವತ್ತು ವರ್ಷಕ್ಕೂ ಹಿರಿಯ ಸ್ನೇಹಿತರು ಇಲ್ಲಿ ಇದ್ದಾರೆ. ತುಂಬಾ ಖುಷಿ ಕೊಡುವಂತ ವಿಚಾರ. ಇವತ್ತು ರಮಾ ಶರ್ಮಾ ಅವರ ಚೊಚ್ಚಲ ಕೃತಿ ಇವತ್ತು ಲೋಕಾರ್ಪಣೆ ಆಗಿದೆ ಪುಸ್ತಕ ಜಗತ್ತಿಗೆ. ಪ್ರತಿಯೊಬ್ಬರಿಗೂ ಕೂಡ ಅವರ ಮೊದಲ ಕೃತಿ ಒಂದು ಆ ಮಧುರ ಅನುಭವನೇ ಅದು. ಆಕ್ಚುಲಿ ಆ ಮೊದಲ ಕೃತಿ ಒಂದು ಮಗುನ ಜಗತ್ತಿಗೆ ಕೊಟ್ಟಂಗೆ ಆ ಚೊಚ್ಚಲ ಹೆರಿಗೆ ಅದು ಅವರಿಗೆ. ಹಾಗಾಗಿ ನಾನು ಇಡೀ ಪುಸ್ತಕೋದ್ಯಮದ ಪರವಾಗಿ, ಆ ಪುಸ್ತಕ ಜಗತ್ತಿನ ಪರವಾಗಿ, ನಾನು ರಮಾ ನಿಮ್ಮೆಲ್ಲರ ಪರವಾಗಿ ನಾನು ರಮಾ ಶರ್ಮಾ ಅವರನ್ನ ನಾನು ಹಾರ್ದಿಕವಾಗಿ ಪುಸ್ತಕ ಜಗತ್ತಿಗೆ ನಾನು ಕರ್ಕೊಂಡು Sneha Book House ಪರಿಚಯ ಮಾಡ್ತಾ ಇದ್ದೇವೆ. ಇದೊಂದು ತುಂಬಾ ಖುಷಿ ಕೊಡುವಂತ ವಿಚಾರ. ಗಿರಿಜಾ ಮೇಡಮ್ ಹೇಳ್ದಂಗೆ ಇಲ್ಲಿ ಮಧುರಾಕ್ಷರಗಳು ಅಷ್ಟೇ ಇದೆ, ಅದಕ್ಕಿಂತ ಹೆಚ್ಚು ಅವರ ಸಾಧನೆಯನ್ನ ಮಾಡಿರುವಂತಹ ಕಲಾತ್ಮಕವಾದ ಜೀವನದ ಒಂದು ಸಂಪುಟವನ್ನು ಕೂಡ ಅವರು ದಾಖಲು ಮಾಡಿದ್ರೆ ಇನ್ನ ಅದು ಹೆಚ್ಚು ಒಂದು ಸಹಾಯ ಆಗುತ್ತೆ ಅಂತ ನಾನು ಇಷ್ಟಪಡ್ತೀನಿ. ಈಗಾಗಲೇ Sneha Book House ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಕೆಲಸವನ್ನು ಮಾಡ್ತಾ ಇದೆ. ಪ್ರಕಾಶನ ಕ್ಷೇತ್ರದಲ್ಲಿ ಹದಿನಾರು ವರ್ಷಗಳಿಂದ ಕೆಲಸವನ್ನು ಮಾಡಿಕೊಂಡು ಸುಮಾರು ಐನೂರ ಇಪ್ಪತ್ತು ಕೃತಿಗಳನ್ನ ನಾವು ಲೋಕಾರ್ಪಣೆ ಮಾಡಿದ್ದೇವೆ. ಅದರಲ್ಲೂ ವಿಶೇಷವಾಗಿ ಚೊಚ್ಚಲ ಕೃತಿಗಳು ಸುಮಾರು ನೂರ ಮೂವತ್ತು ಹೊಸ ಲೇಖಕರು ಮೊದಲ ಕೃತಿಯ ಮೂಲಕ ಪುಸ್ತಕ ಜಗತ್ತಿಗೆ ಲೋಕಾರ್ಪಣೆ ಆಗಿದ್ದಾರೆ. ಮತ್ತು ಸುಮ್ಮನೆ ಪುಸ್ತಕ ಪ್ರಿಂಟ್ ಮಾಡಿ ಎಲ್ಲೋ ಲೈಬ್ರರಿಗೆ ಹಾಕೋ ವಿಚಾರ ಅಲ್ಲ, ನಮ್ಮದೇ ಆದಂಥ ಔಟ್ಲೆಟ್ ಇಟ್ಕೊಂಡು ನಾವು ಪ್ರತಿ ಸಾಹಿತ್ಯ ಸಮ್ಮೇಳನಗಳು ಮತ್ತು ಬೇರೆ ಬೇರೆ ಯಾವುದೇ ಕಾರ್ಯಕ್ರಮಗಳಾದರೂ ಕೂಡ ನಾವು ಪುಸ್ತಕವನ್ನು ಓದ್ಕೊಂಡು ನಾವು ಓದುಗರಿಗೆ ತಲುಪಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ. ಈಗಿನ ಆನ್ಲೈನ್ ಇರ್ಬೋದು, ಮತ್ತೆ ಬೇರೆ ಬೇರೆ ಅಮೆಝಾನ್, ಫ್ಲಿಪ್ಕಾರ್ಟು, ಈಗ ಆಲ್ರೆಡಿ ಬುಕ್ಕು ಮೊನ್ನೆಯಿಂದ ಅಮೆಝಾನ್ ಅಲ್ಲಿ ಇದೆ. ನೀವು ಸುಮ್ಮನೆ ರಮಾ ಶರ್ಮಾ ಅಂತ ಹೊಡೆದ್ರೆ ನಿಮ್ಗೆ ಈ ಬುಕ್ ಸಿಗುತ್ತೆ. ಹಾಗಾಗಿ ದಯವಿಟ್ಟು ಇವತ್ತು ಏನ್ ನೀವೆಲ್ಲ ಬಂದಿದ್ದೀರಿ, ನೀವೆಲ್ಲ ಇವತ್ತು ಈ ಬುಕ್ಸ್ ಪುಸ್ತಕದ ಬಗ್ಗೆ ನೀವು ನಿಮ್ಮ ನಾಲ್ಕಾರು ಸ್ನೇಹಿತರಿಗೆ ಹಂಚ್ಕೊಳ್ಳಿ ಇದನ್ನ, ಮತ್ತು ನಿಮ್ಮ ಸ್ಟೇಟಸ್ ಅಲ್ಲಿ ಇದನ್ನ ಹಾಕೊಳ್ಳಿ. ಎಲ್ಲಿ ಪುಸ್ತಕ ಓದುವಂತಹ ಸಂಸ್ಕೃತಿ ಇರುತ್ತೆ ಅಲ್ಲಿ ಆ ಒಂದು ವಾತಾವರಣ, ಆ ಪರಿಸರ ತುಂಬಾ ಚೆನ್ನಾಗಿ ಸುಖ ಸಂತೋಷದಿಂದ ಆ ಪರಿಸರ ಕೂಡಿರುತ್ತೆ ಅಂತ ಅನ್ನುವಂಥದ್ದು ನನ್ನ ಭಾವನೆ. ಯಾಕೆ ನಾವು ನಾವೆಲ್ಲ ಮೂಲತಃ ಉದ್ಯಮಿಗಳಲ್ಲ, ಪುಸ್ತಕ ಉದ್ಯಮಿಗಳಲ್ಲ, ಓದುಗರಾಗಿ ನಾವು ಪುಸ್ತಕ ಪ್ರಕಾಶವನ್ನ ಪ್ರಕಾಶನವನ್ನ ಮಾಡ್ತಾ ಇದ್ದೇವೆ. ನಮಗೆ ಗೊತ್ತಾಗಬಾರ್ದಂಗೆ ನಾವು ಓದುವ ಅಭ್ಯಾಸ ಇದ್ರೆ ನಮಗೆ ಗೊತ್ತಾಗದೆ ನಾವು ಅಂತರಾತ್ಮಕವಾಗಿ ಆಂತರಿಕವಾಗಿ ಗಟ್ಟಿಯಾಗಿರ್ತೀವಿ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ನಾವು ಅದನ್ನ ಫೇಸ್ ಮಾಡುವಂತ ಒಂದು ಶಕ್ತಿಯನ್ನ ಈ ಪುಸ್ತಕಗಳು ನಮಗೆ ಕೊಡ್ತವೆ. ಹಾಗಾಗಿ ನೀವೆಲ್ಲ ಪುಸ್ತಕಗಳನ್ನ ಓದಿ, ಮೊದಲು ಮಧುರಾಕ್ಷರಗಳನ್ನ ಓದಿ, ಆಮೇಲೆ ಕನ್ನಡ ಪುಸ್ತಕಗಳನ್ನ ಓದಿ ಮತ್ತು ನಿಮ್ಮ ಮಕ್ಕಳಿಗೆ ಅದನ್ನ ಓದುವಂತ ಅಭ್ಯಾಸವನ್ನ ಮಾಡಿಸಿದ್ರೆ ನಮ್ಮ ಜೀವನದಲ್ಲಿ ಏನ್ ಕನಸುಗಳು ಇರ್ತಾವಲ್ವ, ಮಹತ್ವಾಕಾಂಕ್ಷೆಗಳು, ಅದನ್ನ ಬೇಗ ನಾವು ಅಚೀವ್ ಮಾಡ್ಬೋದು. ಆ ಪುಸ್ತಕ ಓದುವಂತ ಒಂದು ಕಲ್ಚರ್ ಇದ್ರೆ ಅನ್ನುವಂಥದ್ದು ನನ್ನ ಭಾವನೆ. ಈ ಒಂದು ಪುಸ್ತಕ ನಮ್ಮ Sneha Book House ಪ್ರಕಟ ಆಗಲು ಅನುವು ಅನುವು ಮಾಡಿಕೊಟ್ಟಂತಕ್ಕೆ ಜಯಂತಿ ಮನೋಹರ್ ಅವರು ರೆಫರ್ ಮಾಡಿದ್ರು. ಗುರುರಾಜ್ ಶಾಸ್ತ್ರಿ ಅವರ ಪುಸ್ತಕ ಎರಡು ಬಿಡುಗಡೆ ಪುಸ್ತಕ ಸಮಾರಂಭ ಇತ್ತು. ಆ ಸಮಯದಲ್ಲಿ ಪರಿಚಯ ಮಾಡಿ ಪರಶಿವಪ್ಪ ಅವರ ಈ ಪುಸ್ತಕವನ್ನು ನೀವು ಪಬ್ಲಿಷ್ ಮಾಡಿ ಅಂತ. ನಿಜಕ್ಕೂ ಇದೊಂದು ಅದೃಷ್ಟ, ನಮ್ಮ ಒಂದು ನಮ್ಮ ಸಂಸ್ಥೆಯ ಒಂದು ಯೋಗ ಅಂತ ನಾನು ಅನ್ಕೊಳ್ತೀನಿ. ಈ ತರ ಆ, ಕೃತಿಗಳು ಮತ್ತೆ ಅವರು ಹೆಚ್ಚೆಚ್ಚು ಬರೀಲಿ, ಏಕೆಂದ್ರೆ ಬರೆದಷ್ಟು ಅವರು ಸುಖ ಸಂತೋಷವಾಗಿ ಆಗಿರ್ತಾರೆ, ಖುಷಿಯಾಗಿರ್ತಾರೆ. ಈ ಪುಸ್ತಕ ಬರೀಲಿಕ್ಕೆ ಅವರ ಮಗ ಅಚ್ಯುತ್ ಶರ್ಮಾ ಅವರು ತುಂಬಾ, ಏಕೆಂದ್ರೆ ಸುಮ್ಮನೆ ಆ ಥರ ಆದ್ರೆ ನಮ್ಮಲ್ಲಿ ಎಷ್ಟೋ ಜನ ಬರ್ತಾರೆ, ಬುಕ್ ಪಬ್ಲಿಷ್ ಮಾಡ್ಬೇಕು, ಇನ್ನ ಸ್ಕ್ರಿಪ್ಟೇ ಬರ್ದಿರಲ್ಲ ಅವಾಗಲೇ ಬರ್ತಾರೆ, ಬಟ್ ಬರೆಯೋಕ್ಕೂ ಆಗಲ್ಲ. ಕೆಲವರು ಬರ್ದಿರೋರು ಕೂಡ ಹಾಗೆ ಇಟ್ಕೊಂಡು ಸುಮಾರು ಹತ್ತು ವರ್ಷದಿಂದ ಹಾಗೆ ಇಟ್ಕೊಂಡು ಕೂತಿರೋರು ಇದ್ದಾರೆ. ಬಹುಶಃ ಆ ಲೆಕ್ಕಕ್ಕೆ ಹೋಲಿಸ್ಕೊಂಡ್ರೆ ನಾವು ಲೇಟೇ ಮಾಡಿದೀವಿ, ಒಂದು ಆರು ಏಳು ತಿಂಗಳು ಆಯ್ತು. ಬಟ್ ಅದು ಬೇಗ ಅಂತ ಅರ್ಥ ನಮ್ಮಲ್ಲಿ, ನಮ್ಮ ಪುಸ್ತಕ ಪ್ರಕಾಶನ ಒಂದು ವಿಭಾಗದಲ್ಲಿ ಆರೇಳು ತಿಂಗಳು ಅಂದ್ರೆ ಅದು ಆ, ತುಂಬಾ ಬೇಗ ಅಂತ ಅರ್ಥ. ಇದ್ರ ಹಿಂದೆ ಅವರ ಮಗ ಇದ್ದಿದ್ದಕ್ಕೆ ಫಾಲೋ ಅಪ್ ಮಾಡಿ ತುಂಬಾ ಸಲ ಅವರು ನಾವೇನ್ ಸಹಾಯ ತುಂಬಾ ತೊಂದರೆ ಮಾಡಿದೀವಿ ಅವರಿಗೆ. ಯಾಕೆ ಅಷ್ಟು ಒತ್ತಡ ನಮ್ಗೆ ಇರುತ್ತೆ. ಯಾಕೆಂದ್ರೆ ಪುಸ್ತಕ ಪ್ರಕಾಶನ ಓದುಗರು ಬರ್ತಾ ಬರ್ತಾ ಕಮ್ಮಿ ಅಂತ ಹೇಳ್ತಾರೆ, ಬಟ್ ನಾವು ಆಶಾವಾದವನ್ನೇ ಇಟ್ಕೊಂಡಿದ್ದೇವೆ. ಯಾಕೆಂದ್ರೆ ಇಂಗ್ಲಿಷಲ್ಲಿ ಪ್ರಕಟ ಆಗುವಂತ ಪುಸ್ತಕಗಳು ಏನ್ ಲಕ್ಷಾಂತರ ವಹಿವಾಟು ಮಾಡ್ತವೆ, ಬೆಂಗಳೂರಿನಲ್ಲೇ ಇಡೀ ಇಂಡಿಯಾದಲ್ಲಿ ಎಷ್ಟು ವಹಿವಾಟಾಗುತ್ತೆ, ಅರ್ಧ ಫಿಫ್ಟಿ ಪರ್ಸೆಂಟ್ ಇಂಗ್ಲಿಷ್ ಬುಕ್ಗಳನ್ನ ಓದುಗರು ಬೆಂಗಳೂರಿನಲ್ಲಿ ಇದ್ದಾರೆ. ನಮ್ಮ ಒಂದು ಹಠ ಏನಪ್ಪಾ ಅಂದ್ರೆ ಕನ್ನಡ ಪುಸ್ತಕ ಪ್ರಕಾಶಕರದ್ದು ಇಂಗ್ಲಿಷ್ ಬುಕ್ ಓದೋರು ಕನ್ನಡ ಬುಕ್ ಏನಕ್ಕೆ ಓದಬಾರ್ದು ಅನ್ನುವಂತ ಒಂದು ಹಠ ನಮ್ದು. ಹಾಗಾಗಿ ಇನ್ನೂ ಕೂಡ ಅಷ್ಟೆಲ್ಲ ಅಷ್ಟೆಲ್ಲ ಕಷ್ಟಗಳಿದ್ರು ಕೂಡ ನಾವು ಪುಸ್ತಕ ಪ್ರಕಾಶನ ಮತ್ತು ಮಾರಾಟಗಳಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ನೀವೆಲ್ಲ ನಮ್ಮ ಕೋರಿಕೆ ಅಷ್ಟೇ, ಲೇಖಕಿ ಮತ್ತು ನಮ್ಮ ಕೋರಿಕೆ ಜಯಂತಿ ಅವರದ್ದು ಅದೇ ಇರ್ಬೋದು, ನೀವೆಲ್ಲ ಪುಸ್ತಕಗಳನ್ನ ಓದುವಂತ ಒಂದು ಅಭ್ಯಾಸವನ್ನ ಸಂಕಲ್ಪವನ್ನ ಮಾಡಿ ಅನ್ನೋ ಅನ್ನೋ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಎಲ್ಲ ಗಣ್ಯರಿಗೆ ಮತ್ತು ನಿಮ್ಮೆಲ್ಲರಿಗೂ ನಾನು ಆತ್ಮೀಯವಾಗಿ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.